ಸೊ ನಿಮ್ಮೂರುಗಳೆಲ್ಲ ಹೆಂಗ್ ಮಳೆ ಹೋಯ್ತೈತೆ ಅಂತೇಳಿ, ನಮ್ಮೂರಲ್ಲಂತೂ ಡೈಲಿ ಹೋಯ್ತೈತೆ, ಸಾಕಾಗಷ್ಟು ಇದಿಲ್ಲ ಆದ್ರೂ ಹೋಯ್ತೈತೆ. ಲಾಸ್ಟ್ ಟೆನ್ ಡೇಸಿಂದ ಸೊ ಮ್ಯಾಕ್ಸಿಮಮ್ ಎಲ್ಲ ದಿವಸನೂ ಮಳೆ ಬಂದೈತೆ, ಜೋರಾಗೋ ಸಣ್ಣದಾಗೋ ಬಟ್ ಮಳೆ ಬಂದೈತೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ twenty eight days light challenge ಅಲ್ಲಿ ಇಪ್ಪತ್ತ ನಾಲ್ಕನೇ ದಿನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಬಿಟ್ರೆ ಇನ್ನ ನಾಲ್ಕು ದಿವಸ ಮಾತ್ರ ಉಳ್ಕೊಳತ್ತೆ. ಸೊ ಹೆಂಗೋಯ್ತೋ ಗೊತ್ತಿಲ್ಲ, ಎಲ್ಲಾನು ಮ್ಯಾಕ್ಸಿಮಮ್ ಇಂಡೋರ್ ಸರ್ಕಸ್ಸೇ ಆಗೋಯ್ತು. ಯಾವತ್ತಾರು ಹೊರಗಡೆ ಹೋಗ್ಬೇಕು ಅಂತ ಅನ್ಕೋತೀನಿ, ಮಳೆ ಬರುತ್ತೆ. ನೀವೇ ನೋಡಿದ್ರಲ್ಲ ಸ್ಟಾರ್ಟಿಂಗ್ ಅಲ್ಲಿ ಏನ್ ಕತೆ ಅಂತ. ಸೊ ನನ್ನ ಸರ್ಕಸ್ ಶುರು ಆಗಿಂತ ಮುಂಚೆ ನನ್ನ twenty eight days light challenge ಅಲ್ಲಿ ಏನೇನೆಲ್ಲ ರೂಲ್ಸ್ ಗಳು ಮಾಡ್ಕೊಂಡಿದ್ದೆ ಅಂತ ಹೇಳ್ಬಿಡ್ತೀನಿ. ಸೊ ಕೇಳ್ಕೊಂಬಿಡಿ, ಆರು ರೂಲ್ಸ್ ಗಳಿದೆ, ಭಯಂಕರ ಹಾರ್ಡ್ ಆಗಿತ್ತೆ. ಸೊ ಕೇಳ್ಬಿಟ್ರೆ ನೀವೇ ನಗ್ತೀರೋ ಅಳ್ತೀರಾ ಅಂತ ಗೊತ್ತಿಲ್ಲ. ಸೊ ಮೊದಲನೇ ರೂಲ್ಸ್, ಒನ್ ಅವರ್ ವಾಕಿಂಗ್ ಅಥವಾ ಒನ್ ಅವರ್ ಜಾಕಿಂಗ್ ಮಾಡ್ಬೇಕು, ಇಲ್ಲ ಅಂದ್ರೆ ನಂತರ ಹೋಮ್ ವರ್ಕೌಟ್ ಮಾಡ್ಬೇಕು. ಸೊ ವರ್ಕೌಟ್ ಸರ್ಕಸ್ ಏನೋ ಒಂದ್ ನಾ ಮಾಡ್ತಾ ಇದ್ದೀನಿ. ಸೊ ಎರಡನೇ ರೂಲ್ಸ್, ಡೈಲಿ ಮೂರಿಂದ ನಾಲ್ಕು ಲೀಟರ್ ನೀರ್ನ ಕುಡಿಬೇಕು. ಸೊ ಮೂರನೇ ರೂಲ್ಸ್, ಆಲ್ಕೋಹಾಲ್, ಗುಟ್ಕಾ, ಸಿಗರೆಟ್ ನಿಮ್ ದೇಹಕ್ಕೆ ಏನಾದ್ರು ತಗತಿದ್ರೆ ಸ್ಟಾಪ್ ಮಾಡ್ಬೇಕು. ಸೊ ನಾಲ್ಕನೇ ರೂಲ್ಸ್, ಇಪ್ಪತ್ತೆಂಟು ದಿವಸ ಶುಗರ್ ಲೆಸ್ ಲೈಫ್. ಹೌದು, ಯಾವ್ದೇ ಆಡೆಡ್ ಶುಗರ್, ರಿಫೈನ್ಡ್ ಶುಗರ್ ಹಾಕೊಳ್ಳಂಗಿಲ್ಲ. ಐದನೇ ರೂಲ್ಸ್, ನಿಮ್ಗೆ ನಿಮ್ ಮನೆಯವ್ರಿಗೆ ಎಲ್ಲರಿಗೂ ಒಳ್ಳೇದು. ಅದೇನು ಅಂತಂದ್ರೆ, ನಿಮ್ ಮೊಬೈಲ್ ಅಲ್ಲಿ ರಮ್ಮಿ ಆಪ್, ಗ್ಯಾಂಬ್ಲಿಂಗ್ ಆಪ್ ಏನಾರ ಇತ್ತು ಅಂದ್ರೆ ಮೊದಲು ಅನ್ಇನ್ಸ್ಟಾಲ್ ಮಾಡ್ಬೇಕು. ಇಪ್ಪತ್ತೆಂಟು ದಿವಸ ಮುಟ್ಟಂಗಿಲ್ಲ, ಇಪ್ಪತ್ತೆಂಟು ದಿವಸ ಆದ್ಮೇಲೂ ಮುಟ್ಟಂಗಿಲ್ಲ, ಸರಿನಾ? ಸೊ ಆರನೇ ರೂಲ್ಸ್, ಇವಾಗ ನಾನೇನ್ ಐದು ರೂಲ್ಸ್ ಹೇಳಿದೀನಿ ಅದನ್ನ ಚಾಚು ತಪ್ಪದೆ ಇಪ್ಪತ್ತೆಂಟು ದಿವಸ ಮಾಡ್ಬೇಕು. ಮಧ್ಯ ಆದ್ರೆ ಒಂದ್ ರೂಲ್ಸ್ ಬ್ರೇಕ್ ಮಾಡ್ತು ಅಂದ್ರೆ ಸೊ ಡೇ ಒನ್ ಇಂದಾನೆ ಶುರು ಮಾಡ್ಬೇಕು. ಇದುವರೆಗೂ ಇಪ್ಪತ್ನಾಲ್ಕು ದಿನದಲ್ಲಿ ನಾನು ಏನ್ ರೂಲ್ಸ್ ಗಳು ಮಾಡ್ಕೊಂಡಿದ್ದೀನಿ ಅದನ್ನ ಒಂದನ್ನು ಮಿಸ್ ಮಾಡ್ದಂಗ್ ಮಾಡ್ತಾ ಇದೀನಿ. ಸೊ ಈ ಐದು ರೂಲ್ಸ್ ಇಪ್ಪತ್ನಾಲ್ಕು ದಿವಸದಿಂದ ಬಿಡ್ದಂಗ್ ಪಾಲಿಸ್ತಾ ಇದೀನಿ. ಸೊ ಇದಕ್ಕೊಬ್ರು ಜಡ್ಜ್ ಇಟ್ಟಿದ್ದೀನಿ, ಆ ಜಡ್ಜ್ ಯಾರು ಅಂತ ನಿಮ್ಗೆ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ನಾನು ಪ್ರತಿದಿನ ಸರ್ಕಸ್ ಶುರು ಮಾಡ್ಬೇಕಾದ್ರೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬಿಡ್ತೀನಿ. ಅದೇನಂತಂದ್ರೆ, ಇವಾಗ ನಾನು ಮಾಡೋ ಸರ್ಕಸ್ ನ ದಯವಿಟ್ಟು ಯಾರು ಫಾಲೋ ಮಾಡಕ್ ಹೋಗ್ಬೇಡಿ. ಏನಾರ ಮುರಿದೋದ್ರೆ ನಾನು ಜವಾಬ್ದಾರಿ ಅಲ್ಲ. ನೀವು ಸರ್ಕಸ್ ಅಲ್ಲ ಅನ್ಕೊಳ್ಳಿ, ಎಕ್ಸರ್ಸೈಸ್ ಬೇಕಾದ್ರೆ ಅನ್ಕೊಳ್ಳಿ. ಸೊ ನಾನು ಪ್ರೊಫೆಷನಲ್ ಆಗಿ ಏನು ಕಲ್ತಿಲ್ಲ, ನನ್ಗೇನು ಗೊತ್ತೋ ಅದನ್ನ ಮಾಡ್ತಾ ಇದೀನಿ. ಹಾಗಾಗಿ ಇದನ್ನ ಫಾಲೋ ಮಾಡಬೇಡಿ. ಸೊ ಬೇಕಾದ್ರೆ ನನ್ನ twenty eight days light challenge ನ ಬೇಕಾದ್ರೆ ನೀವು ಅಕ್ಸೆಪ್ಟ್ ಮಾಡ್ಬಿಟ್ಟು ಬೇಕಾದ್ರೆ ಮಾಡ್ಬೋದು. ಬನ್ನಿ ಶುರು ಹಚ್ಕೊಬಿಡವ. ನನ್ನ twenty eight days light challenge ನ ಕರೆಕ್ಟಾಗಿ ಮಾಡ್ತಾ ಇದೀನಿ ಅಂತ ನೋಡ್ಕೊಳ್ಳೋಕೆ ಒಬ್ರು ಜಡ್ಜ್ ಇಟ್ಟಿನಿ ಅಂತ ಹೇಳಿದ್ನಲ್ವಾ. ಸೊ ಯಾರಿರ್ಬೋದು ಅವರು? ಮೊದಲು ವಿಡಿಯೋಗಳೆಲ್ಲ ನೋಡಿದ್ರೆ ಕೆಲವರಿಗೆಲ್ಲ ಗೊತ್ತಿರುತ್ತೆ. ಪ್ರಪಂಚಕ್ಕಂತ ನಾವು ಒಪ್ಸಕ್ಕಾಗತ್ತಾ? ಖಂಡಿತ ಆಗಲ್ಲ. ಸದ್ಯಕ್ಕೆ ನಮ್ಮ ಆತ್ಮದಲ್ಲಿರುವ ಪರಮಾತ್ಮನೇ ಜಡ್ಜು. ಸೊ ಅವರು ಖುಷಿ ಪಡ್ಸವ. ಸೊ ಅವರೇ ಜಡ್ಜು ನಮಗೆ. ನಾನು ಮಾಡ್ತಾರೋ ರೂಲ್ಸ್ನ ಅವರೇ ಮಾನಿಟರ್ ಮಾಡ್ಕೊಂತಾರೆ. ಸೊ ಮಿಕ್ಕಿದ್ದು ಅವ್ರು ನೋಡ್ಕೊಂತಾರೆ, ಸರಿನಾ? ನಾನಂತೂ ನನ್ನ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇದ್ದೀನಿ. ನನ್ನ twenty eight days light challenge ಅಲ್ಲಿ ಇಪ್ಪತ್ತ ನಾಲ್ಕನೇ ದಿನ ಸಕ್ಸಸ್ಫುಲ್ ಆಗಿ ಮುಗಿಸಾಯ್ತು. ಇಪ್ಪತ್ತೈದನೇ ದಿನದಲ್ಲಿ ಸಿಗುವ. ನನ್ನೂರು ಮೈಸೂರು, ಇಲ್ಲಿ ಮಳೆ ಎಲ್ಲ ಆಗ್ತಾ ಇದೆ. ಸೊ ನಿಮ್ಮೂರಲ್ಲೂ ಆಗ್ತಾ ಇದೆಯಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಮಸ್ಕಾರಗಳು.